ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಒಂದು ಕಡೆ ವಿಶೇಷ ಚೇತನರಿಗೆ ಒಂದು ಮಹತ್ವದ ಯೋಜನೆಯ ಬಗ್ಗೆ ಮತ್ತು ಅದರಿಂದ ಆರ್ಥಿಕ ಸಬಲೀಕರಣ ಹೊಂದುವಂಥ ಒಂದು ಯೋಜನೆ, ಆ ಯೋಜನೆ ಬಗ್ಗೆ ಒಂದು ಸುತ್ತೋಲೆ ನಮ್ಮ ಚಾನಲಿಗೆ ದೊರಕಿದೆ. ಆ ಸುಮಾರು ದಿನಗಳಿಂದ ಅದನ್ನು ಹುಡುಕುವಂಥ ಪ್ರಯತ್ನ ಮಾಡಿದ ಕಾರಣ ಸಿಕ್ಕ ಒಂದು ಸುತ್ತೋಲೆಯನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಬಂಧುಗಳೇ, ಇದು ಎಲ್ಲರೂ ಪೂರ್ಣ ವಿಡಿಯೋ ನೋಡಿ ಮತ್ತು ಬೇರೆ ವಿಶೇಷ ಚೇತನರಿಗೆ ಶೇರ್ ಮಾಡೋದ್ರ ಮೂಲಕ ಅವರಿಗೂ ಸಹಾಯ ಆಗುವಂತೆ ಕಾಪಾಡಬೇಕಂತೇಳಿ ಕೇಳ್ಕೊಂಡು ಈ ಒಂದು ವರದಿ ತಮಗೆ ಅರ್ಪಿಸ್ತಾ ಇದ್ದೀನಿ. ಬಂಧುಗಳೇ, ಗ್ರಾಮೀಣಾಭಿವೃದ್ಧಿ ಆಯುಕ್ತಾಲಯದ ಒಂದು ಸುತ್ತೋಲೆ ಏನಂತಂದರೆ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಡಿ ವಿಕಲಚೇತನರಿಗೆ ಹಾಗೂ ಹಿರಿಯ ನಾಗರಿಕರಿಗೆ ಮಾರ್ಗಸೂಚಿಗಳ ಪ್ರಕಾರ ಸೌಲಭ್ಯಗಳನ್ನು ಒದಗಿಸಿರುವ ಕುರಿತು ಅವರ ಹಕ್ಕುಗಳ ರಕ್ಷಣೆಗೆ ಆದ್ಯತೆ ನೀಡಿದ ಬಗ್ಗೆ ಒಂದು ಸುತ್ತೋಲೆ ಇದೆ. ಉಲ್ಲೇಖ ಏನಂದರೆ, ಕೇಂದ್ರ ಸರ್ಕಾರದ ಗ್ರಾಮೀಣಾಭಿವೃದ್ಧಿ ಮಂತ್ರಾಲಯದವರು ಹೊರಡಿಸಿರುವ ಕಾರ್ಯಾಚರಣೆಯ ಮಾರ್ಗಸೂಚಿಗಳ 2013 ನಾಲ್ಕನೇ ಆವೃತ್ತಿ. ಜೊತೆಗೆ ಎರಡನೇ ಉಲ್ಲೇಖ ಏನಂದರೆ, ಸರ್ಕಾರದ ಆದೇಶ ಸಂಖ್ಯೆ ಗ್ರಾ ಅ ಪ 451 ಉ ಖ ಯೋ 2014, ಬೆಂಗಳೂರು, ದಿನಾಂಕ 2/8/2014ರಂದು ಈ ಒಂದು ಸುತ್ತೋಲೆ ಇದೆ. ಅದು ತಮಗೆ ಹಂಚ್ಕೋತಾ ಇದ್ದೀನಿ. ಬಂಧುಗಳೇ, ವಿಕಲಚೇತನರಿಗೆ ಗ್ರಾಮೀಣ ಭಾಗದಲ್ಲಿರುವ ಬಡ ಕುಟುಂಬಗಳ ಜೀವನೋಪಾಯ ಭದ್ರತೆಯನ್ನು ಹೆಚ್ಚಿಸುವ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯ ಮುಖ್ಯ ಉದ್ದೇಶವಾಗಿರುತ್ತದೆ. ಇದರ ಜೊತೆಗೆ ಗ್ರಾಮೀಣ ಸಮಾಜದಲ್ಲಿ ವಿವಿಧ ದುರ್ಬಲ ಗುಂಪುಗಳು ಕೂಡ ಇರುತ್ತದೆ. ಇಂಥ ದುರ್ಬಲ ಗುಂಪುಗಳಿಗೆ ಸಾಮಾಜಿಕ ಸಂರಕ್ಷಣೆ ಒದಗಿಸುವುದು ಅತ್ಯವಶ್ಯವಾಗಿರುತ್ತದೆ ಮತ್ತು ಇದರ ಕಡೆ ಹೆಚ್ಚಿನ ಗಮನ ಹರಿಸಬೇಕಾಗಿರುತ್ತದೆ. ಇಲ್ಲದಿದ್ದರೆ ಈ ಗುಂಪುಗಳು ಅಭಿವೃದ್ಧಿ ಪಥದಿಂದ ಹೊರಗುಳಿಯಬೇಕಾಗುತ್ತದೆ. ದುರ್ಬಲ ಗುಂಪುಗಳನ್ನು ಕೇಂದ್ರ ಸರ್ಕಾರವು ಈ ಕೆಳಕಂಡಂತೆ ವಿಶೇಷ ಗುಂಪುಗಳಾಗಿ ವರ್ಗೀಕರಿಸಲಾಗುತ್ತದೆ. ಇದರಲ್ಲಿ 8 ಗುಂಪುಗಳಿವೆ. ಅದರಲ್ಲಿ ನಮ್ಮ ವಿಕಲಚೇತನ ಒಂದು ಗುಂಪಿದೆ. ಆ ಗುಂಪು ವಿಕಲಚೇತನರು ಹಾಗೂ 65 ವರ್ಷ ಮೀರಿದ ಹಿರಿಯ ನಾಗರಿಕರಿಗೆ ಈಗಾಗಲೇ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಡಿ ಹಿಂದೆ ಕಾಮಗಾರಿಗಳ ನಿರ್ವಹಿಸುವಲ್ಲಿ ಕೆಲಸದ ಪ್ರಮಾಣದಲ್ಲಿ 25%ರಷ್ಟು ರಿಯಾಯಿತಿಯನ್ನು ನೀಡಿದ್ದು, ಅದನ್ನು ಇತ್ತೀಚೆಗೆ ಸದರಿ ಗುಂಪುಗಳಿಗೆ ಕೆಲಸ ಪ್ರಮಾಣದಲ್ಲಿ 50%ರಷ್ಟಿಗೆ ರಿಯಾಯಿತಿಯನ್ನು ಹೆಚ್ಚಿ ಆದೇಶವನ್ನು ಉಲ್ಲೇಖ 2ರಲ್ಲಿ ಹೊರಡಿಸಲಾಗಿದೆ. ಈ ವಿಕಲಚೇತನರಿಗೆ ತಮ್ಮ ನಿವಾಸದಿಂದ ಕಾಮಗಾರಿ ಸ್ಥಳಕ್ಕೆ ಹೋಗಿ ಬರಲು ಕೂಲಿ ದರದಲ್ಲಿ 10%ರಷ್ಟು ಪ್ರಯಾಣ ಭತ್ಯೆಯನ್ನಾಗಿ ನೀಡುತ್ತಿರುವುದು. ಹೀಗೆ ಈ ಒಂದು ವಿಶೇಷಚೇತನರಿಗೆ 40%ರಷ್ಟು ಹೊಂದಿರುವವರನ್ನು ವಿಶೇಷ ವರ್ಗದ ದುರ್ಬಲ ಗುಂಪೆಂದು ಪರಿಗಣಿಸಲಾಗುತ್ತದೆ. ಸರ್ಕಾರವು ಕೂಡ ಈ ಗುಂಪಿಗೆ ಹೆಚ್ಚಿನ ಆದ್ಯತೆ ನೀಡಿರುತ್ತದೆ. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಡಿ ಯಾವ್ಯಾವ ಉದ್ಯೋಗ ಕೊಡ್ಬೋದು ಅಂತಂತಕ್ಕಂಥ ವಿಚಾರ ಈಗ ವರ್ಗೀಕರಣ ಮಾಡಿ ಹೇಳಿದ್ದಾರೆ. ವಿಕಲಚೇತನರು ಅಂಗವೈಕಲ್ಯತೆ ಆಧಾರದ ಮೇಲೆ ವಿವಿಧ ವರ್ಗದ ವ್ಯಕ್ತಿಗಳು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಡಿ ಮಾಡಬಹುದಾದ ಕೆಲಸಗಳು ಮತ್ತು ಗುರುತಿಸಲಾದ ಕಾಮಗಾರಿಗಳ ವಿವರ. ದೈಹಿಕ ಅಂಗವಿಕಲತೆಯುಳ್ಳವರು ದುರ್ಬಲವಾದ ಒಂದು ಕೈಯಿಂದ ಮಾಡಬಹುದಾದ ಕೆಲಸಗಳು ಏನಂದರೆ ಕುಡಿಯುವ ನೀರಿನ ವ್ಯವಸ್ಥೆ ಮಾಡುವುದು, ಗಿಡ ನೆಡುವುದು, ಮಕ್ಕಳನ್ನು ನೋಡಿಕೊಳ್ಳಲು ಸಹಾಯ ಮಾಡುವುದು ಮತ್ತು ಸಿಮೆಂಟ್ ಮತ್ತು ಕಟ್ಟಿಗೆ ಸಾಗಿಸುವುದು, ಹೊಸ ಕಟ್ಟಡಗಳಿಗೆ ನೀರು ಹಾಕುವುದು, ನೀರು ಹರಿಸುವುದು, ಕಲ್ಲುಗಳನ್ನು ತರುವುದು. ಎರಡೂ ಕೈಗಳು ದುರ್ಬಲವಿರುವ ಅಂಗವಿಕಲರು ಮಾಡಬಹುದಾದ ಕೆಲಸಗಳು: ಕೆಲಸಗಾರರ ಮಕ್ಕಳನ್ನು ನೋಡಿಕೊಳ್ಳುವುದಕ್ಕೆ ಸಹಾಯ ಮಾಡುವುದು. ಈ ಕೆಲಸದಲ್ಲಿ ಅಂಗವಿಕಲರ ಕುಟುಂಬದ ಸದಸ್ಯರು ಅಥವಾ ಅವರ ಮಕ್ಕಳು ಸಹ ಅವರಿಗೆ ಸಹಾಯ ಮಾಡಬಹುದು. ಇಂತಹ ಮಾನವೀಯ ಅಂತಃಕರಣದ ಸೇವಾ ಮನೋಭಾವದಿಂದ ಅಂಗವಿಕಲ ಕೆಲಸಗಾರರಲ್ಲಿ ಹೆಚ್ಚಿನ ಉತ್ಸಾಹ, ಆತ್ಮವಿಶ್ವಾಸ ತುಂಬುವುದು. ಒಂದು ಕಾಲು ದುರ್ಬಲ ಇರುವ ಅಂಗವಿಕಲರು ಮಾಡಬಹುದಾದ ಕೆಲಸಗಳು. ಇಲ್ಲಿ ಒಬ್ಬರ ಸಹಾಯದಿಂದ ಮಾಡಬಹುದಾದ ಕೆಲಸಗಳು ಮತ್ತು ಒಬ್ಬರೇ ಸ್ವತಂತ್ರವಾಗಿ ಮಾಡಬಹುದಾದ ಕೆಲಸಗಳಂತ ಎರಡು ಕೆಲಸಗಳಿವೆ. ಒಬ್ಬರ ಸಹಾಯದಿಂದ ಮಾಡುವುದಂದರೆ ಕುಡಿಯುವ ನೀರಿನ ವ್ಯವಸ್ಥೆ ಮಾಡುವುದು, ಕೆಲಸಗಾರರಿಗೆ ಮಕ್ಕಳನ್ನು ನೋಡಿಕೊಳ್ಳುವ ಸಹಾಯ ಮಾಡುವುದು, ಗಿಡ ನೆಡುವುದು, ಹೊಸದಾಗಿ ನಿರ್ಮಾಣ ಮಾಡಿದ ಗೋಡೆಗೆ ನೀರು ಹಾಕುವುದು ಮತ್ತು ಬಾಂಡಲಿಗೆ ಮಣ್ಣು ತುಂಬುವುದು. ಮತ್ತು ಇನ್ನು ಒಬ್ಬರೇ ಸ್ವತಂತ್ರವಾಗಿ ಮಾಡಬಹುದಾದ ಕೆಲಸಗಳು ಕುಡಿಯುವ ನೀರಿನ ವ್ಯವಸ್ಥೆ ಮಾಡುವುದು, ಕೆಲಸಗಾರರ ಮಕ್ಕಳು ನೋಡಿಕೊಳ್ಳಲು ಸಹಾಯ ಮಾಡುವುದು, ಗಿಡ ನೆಡುವುದು, ಹೀಗೆ ಮಣ್ಣು ಸುರಿಯುವುದು, ಕಟ್ಟಡ ನಿರ್ಮಾಣ, ಕಾಂಕ್ರೀಟ್ ಸಾಮಗ್ರಿಗಳನ್ನು ಸರಿಪಡಿಸುವುದು, ಕಾಂಕ್ರೀಟ್ ಸಾಮಗ್ರಿಗಳನ್ನು ಒಂದೆಡೆಯಿಂದ ಮತ್ತೊಂದೆಡೆ ಸಾಗಿಸುವುದು, ಸಿಮೆಂಟ್ ಮತ್ತು ಇಟ್ಟಿಗೆ ಸಾಗಿಸುವುದು, ಮರಳು ಕಲ್ಲುಗಳನ್ನು ತುಂಬುವುದು, ಹೊಸದಾಗಿ ನಿರ್ಮಾಣ ಮಾಡಿದ ಗೋಡೆಗೆ ನೀರು ಹಾಕುವುದು, ಆಳವಾದ ಬಾವಿಯಲ್ಲಿ ತೆಗೆದ ಮಣ್ಣನ್ನು ಬಾಂದಲಿಯಿಂದ ತುಂಬಿ ಹೊರ ಹಾಕುವುದು, ಬಾವಿಯಿಂದ ಕೆಸರು ಎತ್ತಲು ಸಹಾಯ ಮಾಡುವುದು, ಹೂಳನ್ನು ತೆಗೆದು ಬೇರೆಡೆಗೆ ಹೊರ ಹಾಕುವುದು, ಕೆಲಸದ ತ್ಯಾಜ್ಯ ವಸ್ತುಗಳಿಗೆ ತುಂಬುವುದು, ಸಾಮಗ್ರಿಗಳನ್ನು ಬಾಂದಲಿಯಿಂದ ಟ್ರಾಲಿಗೆ ತುಂಬುವುದು, ಕಲ್ಲುಗಳನ್ನು ಸಾಗಿಸುವುದು, ನದಿಯಿಂದ ಸ್ಥಳದಲ್ಲಿ ಕಲ್ಲನ್ನು ತರುವುದು, ನೆಲ ಸಮತಟ್ಟು ಮಾಡುವುದು, ಬಾಂಡಿಂಗ್ ಮಾಡುವುದು, ನೀರು ಸಂರಕ್ಷಣಾ ಪ್ರದೇಶದಲ್ಲಿ ಗೂಳಿ ತೊಡುವುದು, ಹೂಡಿದ ಮಣ್ಣನ್ನು ಬೇರೆಗೆ ವರ್ಗಾಯಿಸುವುದು, ರಸ್ತೆ ನಿರ್ಮಿಸುವುದು, ಕಚ್ಚಾ ರಸ್ತೆ ಇವೆಲ್ಲ ಗುಂಡಿಸುವುದು, ನೀರು ಚಿಮ್ಮಿಸುವುದು, ಹೀಗೆ. ಎರಡೂ ಕಾಲುಗಳು ದುರ್ಬಲವಿರುವ ಅಂಗವಿಕಲರು ಮಾಡುವ ಕೆಲಸಗಳು: ಕೆಲಸಗಾರರ ಮಕ್ಕಳನ್ನು ನೋಡಿಕೊಳ್ಳಲು ಸಹಾಯ ಮಾಡುವುದು, ಗಿಡ ನೆಡುವುದು, ಬಾಂಡ್ಲಿಗೆ ಮರಳು ಜಲ್ಲಿ ತುಂಬುವುದು, ಬಾವಿಯಿಂದ ಕೆಸರು ಮಣ್ಣನ್ನು ಹೊರಹಾಕುವುದು. ಒಂದು ದೊಡ್ಡ ಕಲ್ಲು ಡಬ್ಬದಲ್ಲಿ ತುಂಬಿದ ಮಣ್ಣನ್ನು ಸಾಗಿಸಲು 10-15 ಮಂದಿ ಬೇಕು. ಇದರ ಬದಲು ಸಣ್ಣ ಡಬ್ಬದಲ್ಲಿ ಮಣ್ಣು ತುಂಬಿದ ಡಬ್ಬ ಇದ್ದರೆ 3-4 ಮಂದಿ ಅಂಗವಿಕಲರು ಒಗ್ಗೂಡಿ ಸಾಗಿಸಬಲ್ಲರು. ಇದರಿಂದ ಯೋಜಿಸಿ ಕೆಲಸ ಬಹಳ ಬೇಗ ಆಗುತ್ತದೆ. ಆದ್ದರಿಂದ ಅಂಗವಿಕಲರನ್ನು ಉಪಯುಕ್ತ ಕೆಲಸಗಾರರಾಗಿ ಬಳಸಿಕೊಳ್ಳಬಹುದು. ಒಂದು ಕೈ ಮತ್ತು ಒಂದು ಕಾಲು ದುರ್ಬಲರಾದ ಅಂಗವಿಕಲರು ಮಾಡಬಹುದಾದ ಕೆಲಸಗಳು: ಕುಡಿಯುವ ನೀರಿನ ವ್ಯವಸ್ಥೆ ಮಾಡುವುದು, ಕೆಲಸಗಾರರ ಮಕ್ಕಳನ್ನು ನೋಡಿಕೊಳ್ಳಲು ಸಹಾಯ ಮಾಡುವುದು, ಗಿಡ ನೆಡುವುದು, ಹೊಸದಾಗಿ ನಿರ್ಮಾಣ ಮಾಡಿದ ಗೋಡೆಗೆ ನೀರು ಹೊಡೆಯುವುದು ಮತ್ತು ಬಾಂಡ್ಲಿಗೆ ಮಣ್ಣು ಜಲ್ಲಿ ತುಂಬುವುದು. ಒಬ್ಬರೇ ಸ್ವತಂತ್ರವಾಗಿ ಮಾಡಬಹುದಾದ ಕೆಲಸ: ಕುಡಿಯುವ ನೀರಿನ ವ್ಯವಸ್ಥೆ ಮಾಡುವುದು, ಕೆಲಸಗಾರರ ಮಕ್ಕಳನ್ನು ನೋಡಿಕೊಳ್ಳಲು ಸಹಾಯ ಮಾಡುವುದು, ಗಿಡ ನೆಡುವುದು, ಹೊಸದಾಗಿ ನಿರ್ಮಾಣ ಮಾಡಿದ ಗೋಡೆಗೆ ನೀರು ಹಾಕುವುದು, ಬಾಂಡ್ಲಿಗೆ ಮಣ್ಣು ಜಲ್ಲಿ ತುಂಬುವುದು. ಮತ್ತು ಗೋಣು ಬೆನ್ನಿನ ಅಂಗವಿಕಲರು ಮಾಡಬಹುದಾದ ಕೆಲಸಗಳು: ಕುಡಿಯುವ ನೀರಿನ ವ್ಯವಸ್ಥೆ ಮಾಡುವುದು, ಕೆಲಸಗಾರರ ಮಕ್ಕಳನ್ನು ನೋಡಿಕೊಳ್ಳಲು ಸಹಾಯ ಮಾಡುವುದು, ಗಿಡ ನೆಡುವುದು, ಹೊಸದಾಗಿ ನಿರ್ಮಾಣ ಮಾಡಿದ ಗೋಡೆಗೆ ನೀರು ಹಾಕುವುದು, ಬಾಂಡ್ಲಿಗೆ ಜಲ್ಲಿ ತುಂಬುವುದು, ನೀರು ಚಿಮುಕಿಸುವುದು. ಇನ್ನು ಅಂಧರು ಮಾಡಬಹುದಾದ ಕೆಲಸದ ವಿವರ ಇಂತಿದೆ. ಇಲ್ಲಿ ಒಂದು ಕಣ್ಣು ದುರ್ಬಲವಾದ ಅಂಗವಿಕಲರು ಮಾಡಬಹುದಾದ ಕೆಲಸಗಳು: ಕುಡಿಯುವ ನೀರನ್ನು ಒದಗಿಸುವುದು, ಗಿಡ ನೆಡುವುದು, ಹಳ್ಳಕ್ಕೆ ಮಣ್ಣು ತುಂಬುವುದು ಮತ್ತು ಕಟ್ಟಡದ ಕಾಂಕ್ರೀಟ್ ತಯಾರಿಸುವುದು, ಸಿಮೆಂಟ್ ಹಾಗೂ ಇಟ್ಟಿಗೆ ಕೊಡುವುದು, ಹೊಸ ಗೋಡೆಗೆ ನೀರು ಹಾಕುವುದು, ಟ್ರಾಲಿಯಿಂದ ಕೆಸರನ್ನು ಹೊರಹಾಕಿಸುವುದು, ತ್ಯಾಜ್ಯ ವಸ್ತುವನ್ನು ಕಬ್ಬಿಣದ ಡಬ್ಬಿಗೆ ಹಾಕುವುದು, ಕಲ್ಲುಗಳು ಸಾಗಿಸುವುದು, ನೆಲ ಸಮತಟ್ಟು ಮಾಡುವುದು, ನೀರು ಸಂರಕ್ಷಣಾ ಪ್ರದೇಶದಲ್ಲಿ ಗುಳಿ ತೋಡುವುದು, ನೀರು ಚಿಮುಕಿಸುವುದು, ಮೆಣಸು ಕಲ್ಲು ಹಾಕುವುದು ಮತ್ತು ಮಕ್ಕಳನ್ನು ನೋಡಿಕೊಳ್ಳಲು ಸಹಾಯ ಮಾಡುವುದು, ನೀರಾವರಿ ಕಾಲುವೆಗೆ ಹಳ್ಳ ತೋಡುವುದು, ಮಣ್ಣನ್ನು ಹೊರಹಾಕುವುದು ಅಥವಾ ಟ್ರಾಲಿಗಳಲ್ಲಿ ಸಾಗಿಸುವುದು, ಕಾಂಕ್ರೀಟ್ ಇತರೆ ಸಾಮಗ್ರಿ ಒಂದೆಡೆಯಿಂದ ಮತ್ತೊಂದೆಡೆ ಸಾಗಿಸುವುದು, ಬಾಂಡ್ಲಿಗೆ ಗಾರೆ ಹಾಗೆ ಮಣ್ಣು ತುಂಬುವುದು, ಬಾವಿಯಿಂದ ಕೆಸರು ಎತ್ತಲು ಸಹಾಯ ಮಾಡುವುದು, ಹೂಳನ್ನು ತೆಗೆದು ಕೆರೆಯಿಂದ ಹೊರ ಹಾಕುವುದು, ಸಾಮಗ್ರಿಗಳನ್ನು ಬಾಂಡ್ಲಿಯಿಂದ ಟ್ರಾಲಿಗೆ ತುಂಬುವುದು, ಸರಿಯಾದ ಸ್ಥಳದಲ್ಲಿ ಕಲ್ಲನ್ನು ಜೋಡಿಸುವುದು, ಬಾಂಡಿಂಗ್ ಮಾಡುವುದು, ಗುಳಿ ತೋಡಿದ್ದರಿಂದ ಬಂದ ಮಣ್ಣನ್ನು ವಿವಿಧ ಸ್ಥಳಗಳಲ್ಲಿ ಸಮತಟ್ಟು ಮಾಡುವುದು. ಸಂಪೂರ್ಣ ಕಣ್ಣು ಕಾಣದವರು ಮಾಡಬಹುದಾದ ಕೆಲಸಗಳು: ಗಿಡ ನೆಡುವುದು, ಬಾಂಡ್ಲಿಗೆ ಮಣ್ಣು ಜಲ್ಲಿ ತುಂಬುವುದು, ಕುಡಿಯುವ ನೀರು ಒದಗಿಸುವುದು. ಕಾರ್ಯಕ್ಷೇತ್ರದಲ್ಲಿ ಕೆಲಸ ಮಾಡುತ್ತಿರುವ ಅಂಧ ವ್ಯಕ್ತಿಯ ಕುಟುಂಬದ ಸದಸ್ಯರು ತಮ್ಮ ಮನೆಯ ಸದಸ್ಯ ಮಾಡುತ್ತಿರುವ ಕೆಲಸ ನೋಡಿ ಅಂಗವಿಕಲ ವ್ಯಕ್ತಿ ತಮಗೆ ಹೊರೆಯಲ್ಲ, ಹೇಗೆ ಆತ ಮನೆಯ ಆದಾಯಕ್ಕೆ ನೆರವಾಗಬಲ್ಲ ಎಂಬ ವಾಸ್ತವಾಂಶವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಅಂಗವಿಕಲ ವ್ಯಕ್ತಿಗಳ ತಾಳ್ಮೆಯಿಂದ ತರಬೇತಿ ಪಡೆಯಬೇಕು. ಅಗತ್ಯವಾದ ತರಬೇತಿಯನ್ನು ಕೆಲಸ ನಡೆಯುವಾಗಲೇ ನೀಡಲಾಗುತ್ತದೆ. ಹೆಜ್ಜೆ ಅಳತೆ ಮೂಲಕ ಅಂತರ ವ್ಯಾಪ್ತಿಯನ್ನು ತಿಳಿಸಬಹುದು. ಭಾಗಶಃ ನೋಡಲು ಸಾಧ್ಯವಾಗುವ ಮಂಜು ಮಂಜಾಗಿ ಕಣ್ಣುಳ್ಳವರು ಮಾಡಬಹುದಾದ ಕೆಲಸಗಳು: ಕುಡಿಯುವ ನೀರು ಒದಗಿಸುವುದು, ಗಿಡ ನೆಡುವುದು, ಹಳ್ಳಕ್ಕೆ ಮಣ್ಣು ತುಂಬುವುದು, ಕಟ್ಟಡಕ್ಕೆ ಕಾಂಕ್ರೀಟ್ ತಯಾರಿಸುವುದು, ಸಿಮೆಂಟ್ ಇಟ್ಟಿಗೆ ಕೊಡುವುದು, ಹೊಸ ಗೋಡೆಗೆ ನೀರು ಹೊಡೆಯುವುದು, ಟ್ರಾಲಿಯಿಂದ ಕೆಸರನ್ನು ಹೊರಹಾಕಿಸುವುದು, ತ್ಯಾಜ್ಯ ಕಬ್ಬಿಣ ಡಬ್ಬಿಗಳಿಗೆ ಹಾಕುವುದು, ಕಲ್ಲುಗಳನ್ನು ಸಾಗಿಸುವುದು, ನೆಲತಟ್ಟು ಮಾಡುವುದು, ನೀರು ಸಂರಕ್ಷಣಾ ಪ್ರದೇಶದಲ್ಲಿ ಗೂಳಿ ತೋಡುವುದು, ನೀರು ಚುಮುಕಿಸುವುದು, ಬೆಡಚಿ ಕಲ್ಲು ಹಾಕುವುದು, ಮಕ್ಕಳನ್ನು ನೋಡಿಕೊಳ್ಳಲು ಸಹಾಯ ಮಾಡುವುದು, ನೀರಾವರಿ ಕಾಲುವೆಗೆ ಹಳ್ಳ ತೋಡುವುದು, ಮಣ್ಣನ್ನು ಹೊರಹಾಕುವುದು ಅಥವಾ ಟ್ರಾಲಿ ಸಾಗಿಸುವುದು, ಕಾಂಕ್ರೀಟ್ ಇತರ ಸಾಮಗ್ರಿ ಒಂದೆಡೆಯಿಂದ ಮತ್ತೊಂದೆಡೆ ಕೊಡುವುದು, ಬಾಂಡಿಂಗ್ಗೆ ಗಾರೆ ಹಾಗೆ ಮಣ್ಣು ತುಂಬುವುದು, ಬಾವಿಯಿಂದ ಕೆಸರು ಎತ್ತಲು ಸಹಾಯ ಮಾಡುವುದು, ಹೂಳನ್ನು ತೆಗೆದು ಕೆರೆಯಿಂದ ಹೊರಹಾಕುವುದು, ಸಾಮಗ್ರಿಗಳನ್ನು ಬಾಂಡ್ಲಿಯಿಂದ ಟ್ರಾಲಿಗೆ ತುಂಬಿಸುವುದು, ಸರಿಯಾದ ಸ್ಥಳದಲ್ಲಿ ಕಲ್ಲನ್ನು ಜೋಡಿಸುವುದು, ಬಾಂಡಿಂಗ್ ಮಾಡುವುದು, ಗೋಳಿ ತೋಡಿದ್ರಿಂದ ಬಂದ ಮಣ್ಣನ್ನು ವಿವಿಧ ಸ್ಥಳಗಳಲ್ಲಿ ತಮ್ಮ ಸ್ಥಳ. ಬುದ್ಧಿಮಾಂದ್ಯ ವ್ಯಕ್ತಿಗಳು ಮಾಡಬಹುದಾದ ಕೆಲಸ ಏನಂತಂದರೆ, ಭಾಳಷ್ಟು ಬುದ್ಧಿಮಾಂದ್ಯ ಇರುವ ವ್ಯಕ್ತಿಗಳು ಮಾಡಬಹುದು ಕೆಲಸಗಳು: ಕುಡಿಯುವ ನೀರು ಒದಗಿಸುವುದು, ಗಿಡ ನೆಡೆಸುವುದು, ಹಳ್ಳಕ್ಕೆ ಮಣ್ಣು ತುಂಬುವುದು, ಕಾಂಕ್ರೀಟ್ ಇತರೆ ಇವೆಲ್ಲ ಮೇಲೆ ತಿಳಿಸಿದಂಥ ಎಲ್ಲ ಕೆಲಸಗಳನ್ನು ಬುದ್ಧಿಮಾಂದ್ಯ ಅಂಗವಿಕಲರು ಸಹಿತ ಮಾಡಬಹುದಾದ ಕೆಲಸಗಳಾಗಿವೆ. ಹೀಗೆ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ವಿಶೇಷ ಚೇತನರಿಗೆ ಈ ಒಂದು ಕೆಲಸಗಳ ವಿಂಗಡಣೆ ಮಾಡಿ ತಮಗೆ ಅರ್ಪಿಸ್ತಾ ಇದ್ದೀವಿ. ಸ್ಥಳೀಯ ಗ್ರಾಮ ಪಂಚಾಯಿತಿಗಳಲ್ಲಿ ತಾವು ಪಂಚಾಯಿತಿಗೆ ಹೋಗಿ ಜಾಬ್ ಕಾರ್ಡ್ಗಳನ್ನು ಮಾಡಿಸುವುದರ ಮೂಲಕ ಮತ್ತು ಉದ್ಯೋಗ ಅರ್ಜಿಯನ್ನು ಸಲ್ಲಿಸಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಕೆಲಸ ಮಾಡಿ ತಾವು ಆರ್ಥಿಕ ಸಬಲೀಕರಣ ಆಗಲು ಈ ಒಂದು ಮಾರ್ಗಸೂಚಿ ಅಥವಾ ಸುತ್ತೋಲೆ ಬಹಳ ಉಪಯುಕ್ತವಾಗಿದೆ. ತಾವು ಇದರ ಸದುಪಯೋಗ ಪಡೆದುಕೊಳ್ಳಬೇಕಂತೇಳಿ ನಮ್ಮ ಚಾನಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ ಯೂಟ್ಯೂಬ್ ಚಾನಲ್ ತಮಗೆ ಒಂದು ತಿಳಿಸುವ ಪ್ರಯತ್ನ ಮಾಡಿದೆ. ಇದನ್ನು ತಾವು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಗಮನಕ್ಕೆ ತಂದು ಮಾಡಬೇಕಾದ ಕೆಲಸಗಳ ಬಗ್ಗೆ ಅವರಿಗೆ ಅರಿವು ಮೂಡಿಸೋದ್ರ ಮೂಲಕ, ತಿಳುವಳಿಕೆ ನೀಡೋದ್ರ ಮೂಲಕ ತಾವು ಉದ್ಯೋಗ ಖಾತ್ರಿಯಲ್ಲಿ ಕೆಲಸ ಪಡೆದು ಉದ್ಯೋಗಸ್ಥರಾಗಬೇಕಂತೇಳಿ ಈ ಒಂದು ವರದಿ ತಮಗೆ ಅರ್ಪಿಸ್ತಾ ಇದ್ವಿ. ನಮಸ್ಕಾರ, ಧನ್ಯವಾದಗಳು.